ಒಂದು ವಾರದ ಗಡುವು ನೀಡಿದ್ರೂ ಕಬ್ಬಿನ ಹಣ ರಿಲೀಸ್ ಮಾಡದ ಕಾರ್ಖಾನೆ. ಕೋರ್ ಗ್ರೀನ್ ಸಕ್ಕರೆ ಕಾರ್ಖಾನೆಗೆ ಬೀಗ ಜಡಿದು ರೈತರ ಪ್ರತಿಭಟನೆ. ಕೋರ್ ಗ್ರೀನ್ ಸಕ್ಕರೆ ಕಾರ್ಖಾನೆಗೆ ಬೀಗ ಜಡಿದಿರೋದು, ಕೂಡಲೇ ಹಣ ಬಿಡುಗಡೆ ಮಾಡಲು ಆಗ್ರಹಿಸುತ್ತಿರೋದು, ಇದೆಲ್ಲ ಅನ್ನದಾತರ ಸಂಕಷ್ಟ ಕಂಡುಬಂದಿದ್ದು ಯಾದಗಿರಿಯ ವಡಗೇರಾದಲ್ಲಿ. ವಡಗೇರಾದಲ್ಲಿ ರೈತರ ಕಬ್ಬಿನ ಬಾಕಿ ಹಣವನ್ನ ಬಿಡುಗಡೆ ಮಾಡುವಂತೆ ರೈತ ಸಂಘ ಈ ಹಿಂದೆ ಒಂದು ವಾರಗಳ ಗಡುವು ನೀಡಿದ್ದು, ಆದರೂ ಕೂಡ ಹಣ ಬಿಡುಗಡೆ ಮಾಡದೆ ರೈತರನ್ನ ವಂಚಿಸುತ್ತಿದೆ ಈ ಸಕ್ಕರೆ ಕಾರ್ಖಾನೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ವಡಗೇರಿ ತಾಲೂಕಿನ ಕೋರ್ಗ್ರೀನ್ ಶುಗರ್ ಫ್ಯಾಕ್ಟ್ರಿಯು ರೈತರಿಂದ ಲಕ್ಷಾನುಗಟ್ಟಲೆ ಕಬ್ಬನ್ನು ಖರೀದಿ ಮಾಡಿ ಸುಮಾರು ನಾಲ್ಕು ತಿಂಗಳುಗಳಿಂದ ದುಡ್ಡು ದುಡ್ಡು ಕೊಡದೆ ಸತಾಯಿಸ್ತಾ ಇದ್ದಾರೆ. ಕಾರಣ ಏನಂತಂದರೆ, ಇವತ್ತು ಎರಡರಿಂದ ಮೂರು ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಬಿಜಾಪುರ ಜಿಲ್ಲೆಯ ಜನರು ಕೋರ್ಗ್ರೀನ್ ಕಂಪನಿಯ ಒಂದು ಮೇಲೆ ವಿಶ್ವಾಸವಿಟ್ಟು ಲಕ್ಷಾಂತರ ಟನ್ ಕಬ್ಬನ್ನು ಈ ಫ್ಯಾಕ್ಟ್ರಿಗೆ ಕೊಟ್ಟಿದ್ದಾರೆ. ಆ ಫ್ಯಾಕ್ಟ್ರಿ ಕಂಪನಿ ಮಾಲೀಕರು ರೈತರಿಂದ ಕಬ್ಬು ಖರೀದಿ ಮಾಡಿಕೊಂಡು ಇವತ್ತು ಸುಮಾರು ನಾಲ್ಕರಿಂದ ಐದು ತಿಂಗಳಾಯಿತು, ಅವರಿಗೆ ಹಣ ಕೊಡದೆ ಸತಾಯಿಸ್ತಾ ಇದ್ದಾರೆ. ಅದಕ್ಕೆ ಒಂದು ನೂರು ನೂರೈವತ್ತು ಜನ ರೈತರು ಇವತ್ತು ಫ್ಯಾಕ್ಟ್ರಿ ಬಂದ್ ಮಾಡುವುದರ ಮೂಲಕ ಇವತ್ತು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಏನಾಗಿದೆ ಅಂತಂದರೆ, ರೈತರು ಕಷ್ಟಪಟ್ಟು ಬೆಳೆದು ಮಾಲ ಕಬ್ಬನ್ನು ತಂದು ಫ್ಯಾಕ್ಟ್ರಿ ಕೊಟ್ಟರು ಇನ್ನೂ ದುಡ್ಡು ಹಾಕದೆ ರೈತರಿಗೆ ಸತಾಯಿಸ್ತಾ ಇದ್ದಾರೆ. ಇಂಥವ್ರ ವಿರುದ್ಧ ಜಿಲ್ಲಾಡಳಿತ ಮತ್ತು ಸಕ್ಕರೆ ಖಾತೆ ಸಚಿವರು ಇದಕ್ಕೆ ಮಧ್ಯ ಪ್ರವೇಶಿಸಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ರೈತ ಸಂಘ ಒತ್ತಾಯ ಮಾಡ್ತಾ ಇದೆ.
ಮೊದಲೇ ನೀರಿನ ಕೊರತೆ ಮಧ್ಯೆ ಈ ಬಾರಿ ಕಷ್ಟಪಟ್ಟು ರೈತರು ಕಬ್ಬು ಬೆಳೆದಿದ್ದಾರೆ. ಆದರೆ ಕಬ್ಬು ಕಾರ್ಖಾನೆ ಆಡಳಿತ ಮಂಡಳಿಯ ನಡೆ ಮಾತ್ರ ರೈತರಿಗೆ ಬಹಳಷ್ಟು ಸಂಕಷ್ಟ ತಂದಿದೆ. ಹೀಗಾಗಿ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹಗರಟಗಿ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆಗೆ ಬೀಗ ಜಡಿದು ರೈತರೊಂದಿಗೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಕಲಬುರಗಿ, ಬಿಜಾಪುರ, ಯಾದಗಿರಿ, ಬೀದರ್ ಜಿಲ್ಲೆ ಹಾಗೂ ಇನ್ನಿತರ ಜಿಲ್ಲೆಯ ರೈತರು ಇಲ್ಲಿನ ಕೋರ್ ಗ್ರೀನ್ ಸಕ್ಕರೆ ಕಾರ್ಖಾನೆಗೆ ಕಬ್ಬನ್ನ ನೀಡಿದ್ದು ಸುಮಾರು ನಾಲ್ಕೈದು ತಿಂಗಳು ಕಳೆದರೂ ಕೂಡ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಸಮಯಕ್ಕೆ ಕಬ್ಬಿನ ಹಣ ನೀಡದೆ ಕಾಲಹರಣ ಮಾಡ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ವಡಗೇರಿ ತಾಲೂಕಿನ ತುಮಕೂರು ಗ್ರಾಮದಲ್ಲಿರ್ತಕ್ಕಂಥ ಕೋರ್ಗ್ರೀನ್ ಶುಗರ್ ಫ್ಯಾಕ್ಟ್ ಕಂಪನಿಯು ನಮ್ಮ ರೈತರಿಗೆ ಒಂದು ಬಹಳ ಮೋಸವಾದ ವಂಚನೆ ಕೆಲಸ ಮಾಡಿದೆ. ಏನಪ್ಪಾ ಅಂತಂದ್ರೆ, ಸುಮಾರು ನಾಲ್ಕು ತಿಂಗಳುಗಳ ಹಿಂದೆ ನಮ್ಮ ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ ರೈತರಿಗೆ ಜಲ್ದಿ ಹದಿನೈದು ದಿವಸದೊಳಗೆ ಪೇಮೆಂಟ್ ಕೊಡ್ತೀವಿ ಅಂತೇಳಿ ಎಲ್ಲ ರೈತರ ಕಬ್ಬನ್ನು ತೆಗೆದುಕೊಂಡು ಅದೆಲ್ಲ ಕಬ್ಬನ್ನು ಕಟಾವು ಮಾಡಿ ನುರಿಸಿ ಸಕ್ಕರೆ ಮಾಡಿ ಅದೆಲ್ಲ ಕಂಪನಿಯವರು ಇವತ್ತು ನಮ್ಮ ರೈತರಿಗೆ ದುಡ್ಡು ಕೊಡದೆ ಮೋಸ ಮಾಡ್ತಾ ಇದ್ದಾರೆ.
ಕಾರಣ ಏನಂತಂದ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳೊಳಗಾಗಿ ಕೊಡ್ತಕ್ಕಂಥ ಪೇಮೆಂಟ್ ನಾಲ್ಕು ತಿಂಗಳಾದರೂ ಇನ್ನೂ ಒಂದು ರೂಪಾಯಿ ಪೇಮೆಂಟು ಕಂಪನಿಯವರು ಕೊಟ್ಟಿಲ್ಲ. ಅದಕ್ಕೆ ಇದು ನಮ್ಮ ಮೂರು ಜಿಲ್ಲೆಯ ರೈತರು ಇವತ್ತು ರೈತಾಂಗ ಸಂಘದ ನೇತೃತ್ವದಲ್ಲಿ ಕಂಪನಿಯನ್ನು ಕೀಲಿ ಹಾಕಿ ಕಂಪನಿಯನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ.
ಈ ರೀತಿ ಮಾಡುವುದು ಸರಿಯಲ್ಲ. ನೂರಾರು ಕೋಟಿ ಹಣ ಬಾಕಿ ಉಳಿಸಿಕೊಂಡಿದ್ದಾರೆ. ಕಾರ್ಖಾನೆಯವರು ಹಣ ನೀಡದ ಕಾರಣ ರೈತರ ಮಕ್ಕಳ ಮದುವೆಗಳು ನಿಂತಿವೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಆರೋಗ್ಯ ಸಮಸ್ಯೆ ಇರೋರು ಕೂಡ ಹಣ ಇಲ್ಲದೆ ಅನಾರೋಗ್ಯದಿಂದ ಬಳಲುವಂತಾಗಿದೆ. ಕಾರ್ಖಾನೆಯವರು ಪ್ರತಿ ವರ್ಷವೂ ಇದೇ ರೀತಿಯಾಗಿ ರೈತರನ್ನ ವಂಚಿಸ್ತಿರೋದು ನಮ್ಮ ಗಮನಕ್ಕೆ ಬಂದಿದೆ ಅಂತ ಕಿಡಿಕಾರಿದ್ರು.
ಭಾಳಷ್ಟು ಕಬ್ಬು ಕಟಾವು ಮಾಡಿ ತೊಗೊಂಡಿದ್ದಾರೆ ಹಣ ಮತ್ತು ಇನ್ನೂ ಪಾವತಿಸಿಲ್ಲ. ಇಲ್ಲಿವರೆಗೆ ಒಂದು ಐದು ಆರು ತಿಂಗಳಾಯಿತು, ಒಬ್ಬ ರೈತನಿಗೂ ಒಂದು ರೂಪಾಯಿ ಹಣ ಹಾಕಿಲ್ಲ. ಇವರು ನಮ್ಮ ರೈತರು ಸತ್ತ ಮೇಕೆ ಹಣ ಹಾಕ್ಬೇಕಂತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಇದರ ಇನ್ನು ಮುಂದೆ ದಿಟ್ಟ ಹೋರಾಟ ನಡೀಬೇಕಾಗ್ತದೆ. ಇಲ್ಲದಿದ್ದರೆ ಒಂದು ವಾರದಲ್ಲಿ ಹಣ ಪಾವತಿ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ರೈತರು ಹಣ ಬಿಡುಗಡೆ ಮಾಡುವಂತೆ ಕೇಳಿದ್ರೆ ಹಲವು ಕುಂಟು ನೆಪಗಳನ್ನ ಹೇಳೋದರ ಜೊತೆಗೆ ತಾಂತ್ರಿಕ ಸಮಸ್ಯೆ ಇದೆ ಎಂದು ಹೇಳಿ ಎಂಟು ವಾರಗಳ ಕಾಲ ರೈತರ ಬಾಕಿ ಹಣ ನೀಡಲು ಆಗೋದಿಲ್ಲ ಎಂದಿದ್ದಾರಂತೆ. ಕೋರ್ಟಿಂದ ತಡೆಯಾಜ್ಞೆ ತಂದಿರೋದು ಸರಿಯಾದ ಕ್ರಮವಲ್ಲ ಅಂತ ಹೇಳಿದ್ರು.
ಇನ್ನು ಮುಂದೆ ಪೇಮೆಂಟ್ ಕೊಡ್ತಾರಂತಕ್ಕಂಥ ವಿಶ್ ವಿಶ್ವಾಸದಲ್ಲಿ ರೈತರು ಇದ್ರು. ಅದಕ್ಕೆ ಕಂಪನಿ ಮಾಲೀಕರು ಕೋರ್ಟಿಗೆ ಹೋಗಿ ಎಂಟು ವಾರಗಳ ಕಾಲ ಪೇಮೆಂಟ್ ಕೊಡುವುದು ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಮ್ಮ ಕಂಪನಿ ಲಾಸಲ್ಲಿದೆ, ನಮಗೆ ಪೇಮೆಂಟ್ ಕೊಡೋದಿಲ್ಲ ಅಂತ ಹೇಳಿ ಕೋರ್ಟ್ಲಿಂದ ಸ್ಟೇ ತಂದಿದೆ. ಕಂಪನಿಯಾಗೆ ರೈತರಿಗೆ ಎಷ್ಟು ಮೋಸ ಮಾಡಿದೆ ಅಂದರೆ, ಕಬ್ಬನ್ನು ತಗೊಂಡು ತಮ್ಮ ಉದ್ಯೋಗ ಬಿಸ್ನೆಸ್ ಮಾಡಿಕೊಂಡು ಇವತ್ತು ಕಂಪ್ ಇನ್ನೂ ನಾಲ್ಕು ವಾರಗಳ ಎಂಟು ವಾರಗಳ ಪೇಮೆಂಟ್ ಕೊಡೋದು ಆಗೋದಿಲ್ಲ ಅಂತೇಳಿ ಸ್ಟೇ ತಂದು ಸ್ಟೇ ತಂದಿರತಕ್ಕಂಥದ್ದು ದೊಡ್ಡ ಮಹಾ ಮೋಸ. ಅದಕ್ಕೆ ಇವತ್ತು ನಮ್ಮ ರೈತ ಸಂಘ ಮತ್ತು ಎಲ್ಲ ರೈತರ ಪರವಾಗಿ ಇವತ್ತು ಫ್ಯಾಕ್ಟ್ರಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ರೈತರಿಗೆ ಎಲ್ಲ ದುಡ್ಡುಗಳ ಜಮಾ ಮಾಡುವವರೆಗೂ ಈ ಕಂಪನಿಯನ್ನು ಓಪನ್ ಮಾಡುವುದಿಲ್ಲ. ಈ ಒಂದೇಳೆ ನಮ್ಮ ಧಿಕ್ಕರಿಸಿ ಓಪನ್ ಮಾಡಿದ್ರೆ ನಾವು ಮುಂದಿನ ದಿನಗಳಿಗೆ ಸಾವಿರಾರು ಜನರ ಜೊತೆ ಬಂದು ಈ ಜಿಲ್ಲಾಧಿಕಾರಿಗಳ ಮುಂದೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮುತ್ತಿಗೆ ಹಾಕಿ ಕಂಪನಿಯ ಮುಂದೆ ಪ್ರತಿಭಟನೆ ಮಾಡಬೇಕಾಗ್ತದೆ. ಅದಕ್ಕೆ ಇದಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಅತಿ ಶೀಘ್ರದಲ್ಲೇ ಎರಡರಿಂದ ಮೂರು ದಿನಗಳ ಒಳಗಾಗಿ ಪೇಮೆಂಟ್ ಕೊಡದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ. ಈ ಕಂಪನಿಯನ್ನ ಪೂರ ಡೆಮಾಲಿಸ್ ಮಾಡ್ತಕ್ಕಂಥ ಕೆಲಸ ರೈತರು ನಾವು ಸಿದ್ಧ ಸಿದ್ಧರಾಗಿವಿ. ಇದಕ್ಕೆ ನಾವೆಲ್ಲರೂ ರೈತರಿಂದ ಒಗ್ಗಟ್ಟದ ಕೆಲಸ ಮಾಡ್ತಾ ಇದ್ದೀವಿ.
ಕೂಡಲೇ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ತಕ್ಷಣ ಹಣ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿದ್ರು. ರೈತರು ಈಗಾಗಲೇ ಸಾಲ ಮಾಡಿ ಕಬ್ಬು ಬೆಳೆದಿದ್ದಾರೆ. ರೈತರು ತುಂಬಾ ಸಂಕಷ್ಟದಲ್ಲಿದ್ದು ಸಕ್ಕರೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಈ ಕುರಿತು ಸ್ಪಂದಿಸಬೇಕು ಅಂತಿದ್ದಾರೆ.
ಮೋಸ ಮಾಡ್ತಕ್ಕಂಥ ಕೋರ್ಗಿನ್ ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ. ಕಬ್ಬಿನ ಬಾಕಿ ಕೊಡದೆ ಮೋಸ ಮಾಡ್ತಕ್ಕಂಥ ಕೋರ್ಗಿನ್ ಫ್ಯಾಕ್ಟರಿಗೆ ಧಿಕ್ಕಾರ.
ರೈತರ ಬಾಕಿ ಹಣ ಪಾವತಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ಉಗ್ರ ಹೋರಾಟ ಮಾಡುವುದಾಗಿ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹಗರಟಗಿ ಎಚ್ಚರಿಸಿದ್ದಾರೆ. ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳು ಈ ಬಗ್ಗೆ ಗಮನಿಸಬೇಕಾದ ಅವಶ್ಯಕತೆ ಇದೆ. News twenty four Bharat, Yadgiri.